ಮೂಗೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಭಾಗ್ಯರನ್ನು ಹೊರತುಪಡಿಸಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಭಾಗ್ಯರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಡಿ ಲೋಕೇಶ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಮುಖಂಡರುಗಳಾದ ಜಗದೀಶ್ ಮೂರ್ತಿ, ಚಂದ್ರಶೇಖರ್, ಎಲ್ಆರ್ ಮಹಾದೇವಸ್ವಾಮಿ, ಡಾಕ್ಟರ್ ರೇವಣ್ಣ, ಮಂಡಲದ ಅಧ್ಯಕ್ಷ ಸತ್ಯರಾಜ್ ಶಿವಕುಮಾರ್, ಪೂಜಿತ್ ಕುಮಾರ್ ಸೇರಿದಂತೆ ಇತರರು ನೂತನ ಉಪಾಧ್ಯಕ್ಷ ಭಾಗ್ಯರನ್ನು ಗೌರವಿಸಿ ಸನ್ಮಾನಿಸಿ ಅಭಿನಂದನೆ ತಿಳಿಸಿದರು.
ಮೂಗೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಆ, ಶ್ರೀಮತಿ ಭಾಗ್ಯಮ್ಮ ಅವ್ರನ್ನ ಏನು ಮಾತಿನಂತೆ ನಮ್ಮ ಎನ್ ಡಿ ಎ ಮೈತ್ರಿಕೂಟದಿಂದ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಆ, ನಾನು ಅವರಿಗೆ ಶುಭ ಕೋರ್ತಾ, ನಮ್ಮ ಜಿಲ್ಲಾಧ್ಯಕ್ಷರಂತ ಶ್ರೀಯುತ ಎಲ್ ಆರ್ ಮಾದೇಶ್ವರ ಮೈತ್ರಿಕೂಟದ ಜೊತೆ ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರಾದ ಶ್ರೀಯುತ ಲೋಕೇಶ್ ಅವರು, ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರಿದ್ದಾರೆ. ಇದು ಎಲ್ಲ ಎಲ್ಲರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಇದು ಒಂದು ಪುಣ್ಯದ ಕೆಲಸ, ಜನರ ಸೇವೆ ಮಾಡಲಿಕ್ಕೆ. ಈ ಸಂದರ್ಭದಲ್ಲಿ ನಾನಾದರೂ ಅವರಲ್ಲಿ ಮನವರಿಕೆ ಬೇಡಿಕೆ ಇಡ್ತೇನೆ. ಏನಂದ್ರೆ, ಏನು ನಮ್ಮ ಮೂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಮೂಲಭೂತ ಸಮಸ್ಯೆಗಳು, ಒಳಚರಂಡಿ ವ್ಯವಸ್ಥೆ ಇರ್ಬೋದು ಹಳ್ಳಿಗಳಲ್ಲಿ, ಮತ್ತು ಕುಡಿಯುವ ನೀರು ವ್ಯವಸ್ಥೆ, ಆ, ರೈತರಿಗೆ ರಸ್ತೆಗಳಿರ್ಬೋದು, ಹೀಗೆ ಅನೇಕ ಮೂಲಭೂತ ಸೌಕರ್ಯಗಳಿರುತ್ತೆ. ಅದರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಕಾಳಜಿ ವಹಿಸಿ ಕೆಲಸ ಮಾಡಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತೇನೆ.
ಕೊಟ್ಟು ನನ್ನ ಊರಿನವರು ಮತ್ತೆ ನಮ್ಮ ಗ್ರಾಮ ಪ- ಜಿಲ್ಲೆ ಅಧ್ಯಕ್ಷರಾದ ಮಾಧುಸ್ವಾಮಿ ಅವರು ಮತ್ತೆ ಲೋಕೇಶ್ ಅವರು, ನಮ್ಮ ತಾಲೂಕು ಮಾದೇ ಅಧ್ಯಕ್ಷ ಎಲ್ಲ ಲೋಕೇಶ್ ಅವರು, ಜಗದೀಶ್ ಅಣ್ಣವರು, ಎಲ್ಲರಿಗಿಂತ ನಮ್ಮ ಹಿರಿಯ ನಾಯಕರಾಗಿದ್ದಂಥ ನಮ್ಮ ಡಾಕ್ಟರ್ ಅವರು ಎಲ್ಲರೂ ಸಹಕಾರ ಕೊಟ್ಟು ನನ್ನ ಈ ಉಪಾಧ್ಯಕ್ಷರ ಆಯ್ಕೆ ಮಾಡಕ್ಕೆ ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತಾ.
Fine fine.